ಲೇಟ್
ಇದೇನು ಕಾರ್ಪೊರೇಷನ್ ಆಫೀಸ ಇಲ್ಲ ಮಂಗಳೂರು ಹಾರ್ಬರ್? ಯಾವ್ದೋ ಡಬ್ಬ ಸ್ಕೂಟರ್ ಇಟ್ಕೊಂಡು ಊರೆಲ್ಲ ಹೊಗೆಬಿಟ್ಟು ನಮ್ಮ ಆರೋಗ್ಯ ಎಲ್ಲ ಹಾಳು ಮಾಡ್ತಾರಲ್ಲ.
ಏನ್ ಎಲ್ಲ ಹಿಂಗ್ ಕೆಮ್ತಾವ್ರಲ್ಲ, ಇವ್ರಿಗೇನಾರು ಸಾರ್ಸ್ ರೋಗ ಬಂದ್ಬಿಟ್ಟೈತಾ? ಲೇಟ್ ಆಗದೆ ಕಾಯ್ತಿರ್ತಾನೆ ಮಂಕ್ರಿ ಗಂಗಣ್ಣ. ಏನೇನ್ ಚಿಂದಿ ಮಾಡ್ತಾನೋ ಅರ್ಥ ಆಗ್ತಾ ಇಲ್ಲ. ಏನ್ ಮಾಡ್ದಪ್ಪ?
ಸ್ವಯಂ ನಿರ್ವಹಣಾ ಆಸ್ತಿ ತೆರಿಗೆ ಅರ್ಜಿ ನಮೂನೆ.
ಈ ಅಂಟೆ ನನ್ ಮಗ ಊರು ಮುಂಚೆ ಅಟೆಂಡೆನ್ಸ್ ಹಾಕೊಂಡ್ಬಿಟ್ಟವನಲ್ಲ. ಡವ್ವು.
ಈ ಫೈಲ್ ಇಲ್ಲ ಐತಲ್ಲ, ನಿಂತ ಬಿಟ್ಕೊಂಡು ಸಾಯ್ತಾ ಇದ್ಯಾ? ಬೇಕಲ್ಸತ್ತಾನೆ. ಎಲ್ಲೋದ ಈ ಡಬ್ಬಾ ಸ್ಕೂಟರ್ ನನ್ನ ಮಗ ಗೋಪಾಲ್ ಕೃಷ್ಣ?
ಅಯ್ಯ,
ಟೈಮ್ ಎಷ್ಟು?
ಈಗಷ್ಟೇ ಒಂಬತ್ತುವರೆ ಸರ್.
Ten thirty. ಅದು ಒಂದ್ ಗಂಟೆ ಹಿಂದೆ ಇದ್ದಿದ್ದು. ದಿವಸ ಆಫೀಸ್ ಒಂದ್ ಗಂಟೆ ಲೇಟ್ ಆಗಿ ಬರ್ತಾ ಇದೆಯಲ್ಲ, ಇದೇನು ಆಫೀಸು ಅಂತ ತಿಳ್ಕೊಂಡಿದ್ಯೋ ಇಲ್ಲ ನಿಮ್ ಮತ್ತೆ ಮನೆ ಅಂತ ತಿಳ್ಕೊಂಡಿದ್ಯೋ?
ಇದು ನಮ್ಮ ಅತ್ತೆ ಮನೆ ಅಂದ್ಮೇಲೆ ನೀವು ನಮ್ಮ ಮಾವ ಇದ್ದಂಗಲ್ವಾ ಸರ್?
ಅಯ್ಯೋ, ನಿನ್ ಬಾಯಿಗೆ ಬಯಸಪ್ಪ ಕಾಕ.
ಅಯ್ಯೋ,
ಎಲ್ಲಿ ಇನ್ನೊಂದ್ಸತಿ ಹೇಳು.
ನೀವು ನಮ್ಮ ಮಾವ ಇದ್ದಂಗ ಅಲ್ವಾ ಸಾರ್?
ಓ, ಎಷ್ಟು ಚೆನ್ನಾಗಿ ಹೇಳ್ಬಿಟ್ಟೆ.
ಅಯ್ಯೋ
ಆ
ಅಯ್ಯಯ್ಯೋ ಸಾರ್, ತಿಳಿದೆ ಮಾವ ಅನ್ಬಿಟ್ಟೆ. ರೂಮ್ ಕರ್ಕೊಂಡು ಬಾಗ್ಲಾ ಕೊಡಿಬೇಡಿ ಸಾರ್, ಪ್ಲೀಸ್ ಸಾರ್.
ನೋ ನೋ,
ತಪ್ಪಾಯ್ತು ಸಾರ್, ಇನ್ನೊಂದ್ಸರಿ ಮಾತಾಡಲ್ಲ ಸಾರ್. ಅಯ್ಯಯ್ಯೋ, ಬಾಗ್ಲಾ ಕೊತ್ತವನು ಹೆಂಗ್ ಹೊಡಿತಾನೋ ಏನ್ ಕತೇನೋ. ಅಮ್ಮ ಸಾರ್, ಇನ್ನೊಂದ್ಸರಿ ಲೇಟ್ ಆಗಿ ಬರಲ್ಲ ಸಾರ್. ಬಾಗಿಲು ತೆಗೀರಿ, ಓಡೋಗ್ಬಿಡ್ತೀನಿ ಸಾರ್.
ಬಾಯಿ ಮುಚ್ಕೊಂಡು ಕೂತ್ಕೋ, ಇಲ್ಲ ಗುದ್ದು ಬಿಡ್ತೀನಿ. ಸಿಟ್ ಡೌನ್.
ಮೇಟ್ರು ಪನಿಷ್ಮೆಂಟ್ ಕೊಟ್ಟಂಗೆ ಕೊಡ್ತಾವನಲ್ಲಪ್ಪ, ಏನ್ ಮಾಡ್ತಾನೋ ಏನೋ.
ಯಾರಲ್ಲಿ?
ನಾನಪ್ಪ ಬಂದೆಪ್ಪ.
ಬಾಯಿಲ್ಲಿ. ನಿನ್ನ ಉಡ್ಬಿಯ ಪಕ್ಕದಲ್ಲಿ ಫೆವಿಕೋಲ್ ತರ ಅಂಟ್ಕೊಂಡು ಕೂತ್ಕೋ.
ಫೆವಿಕಾಲು
ಕುತ್ಕೊಂಡಪ್ಪ.
ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು.
ಡಾರ್ಲಿಂಗ್
ಯಾಕೋ? Sir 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 ಇಟ್ಕೊಳ್ಳಿ ಸರ್, ಹಲ್ಲು ತುರೇಮಣೆ ಇದ್ದಂಗಿದೆ, ಕಚ್ಕಿಚ್ಬಿಟ್ಟ ಸರ್, ಇಟ್ಕೊಳ್ಳಿ ಸರ್. ಸಾರ್ ಸಾರ್ ಸಾರ್, ಬಹಳ ಫೋರ್ಸಲ್ಲಿ ಪ್ರಿಂಟಿಗೆ ಬರ್ತಾವಳು ಸರ್, ಬಾಯಿ ಹಾಕ್ರೆ ಅರ್ಧ ಕೆಜಿ ಮಾಂಸ ಹೋಗ್ಬಿಡ್ತದೆ ಸರ್.
Don't worry, ಅವಳು ನಿನ್ನ ಧರ್ಮಪತ್ನಿ ಆಗೋಳು. ಇವತ್ತೇ ನಿನ್ ಮದುವೆ ಮಾಡಿಸ್ಬಿಡ್ತೀನಿ. ವರದಕ್ಷಿಣೆ ಏನೇನ್ ಬೇಕು ಅಂತ ನಿಸ್ಸಂಕೋಚವಾಗಿ ನಿರ್ಭಯವಾಗಿ ಕೇಳು.
ಏನ್ ಕೇಳಿದ್ರು ಕೊಟ್ಬಿಡ್ತೀರೋ?
<laughs> ಅಯ್ಯೋ ಜುಜುಬಿ, ನಿನ್ನ ಐನೂರು ಆಸೆಗಳನ್ನು ನೆರವೇರಿಸಬೇಕು ಅಂತ ಇದ್ದೆ.
ನನ್ಗೆ ಐದು ಆಸೆ ಇದೆ, ಕೊಡ್ತೀರಾ?
ನೀನ್ ನೋಡಿದ್ರೆ ಐದೇ ಐದು ಕೇಳ್ತಾ ಇದ್ಯಾ. ಈ ಮಂಕ್ರಿ ಗಂಗಣ್ಣ ಕೊಟ್ಟ ಮಾತಕ್ಕೆ ತಪ್ಪೋನಲ್ಲ. ನನ್ನ ಇಡೀ ಆಸ್ತಿ ಎಲ್ಲ ಮಾರಿದ್ರು ಸರಿ ನಿನ್ನ ಆಸೆ ನೆರವೇರಿಸ್ತೀನಿ. ಏನ್ ಬೇಕು ಅಂತ ಕೇಳು.
ಕೇಳಮ್ಮ ತುರೆಮಣೆ.
ಹೇಳಿ ಡಾರ್ಲಿಂಗ್.
ನಂಬರ್ ಒನ್, ನನಗೆ ವಿಧಾನಸೌಧ ಬೇಕು.
ಆ ಆ
ನಂಬರ್ ಟೂ, ನನಗೆ ಬೆಂಗಳೂರು ಪ್ಯಾಲೇಸ್ ಬೇಕು. ನಂಬರ್ ತ್ರೀ, ನನಗೆ ಮೈಸೂರು ಪ್ಯಾಲೇಸ್ ಬೇಕು. ನಂಬರ್ ಫೋರ್, ನನಗೆ ಕಬ್ಬನ್ ಪಾರ್ಕ್ ಬೇಕು. ನಂಬರ್ ಫೈವ್, ಯಶವಂತಪುರ ಮುನಿಯಮ್ಮ ಜೋಪಡಿ ಬೇಕು.
ಅಪ್ಪ ಅಪ್ಪ ಅಪ್ಪ, ಏನಾಯ್ತಪ್ಪ? ಅಪ್ಪ ಹೇಳಪ್ಪ.
ನಿಮ್ಮಪ್ಪ ಎದೊಳಲ್ಲ ಹೊಗೆ ಹಾಕ್ಸ್ಕೊಬಿಟ್ಟ, ಗಾಳಿ ಹಾಕ್ತಾ ಇರು, ನಾನು ಇಲ್ಲಿಂದ ರೇಟ್ ಹೇಳ್ಬಿಡ್ತೀನಿ.
ಅಯ್ಯಯ್ಯೋ, ಅಪ್ಪ ಅಪ್ಪ, ಅವ್ರು ಹೋಗ್ತಾ ಇದ್ದಾರೆ, ಹೇಳಪ್ಪ. ಅಪ್ಪ.
ಆ ಎಸ್ಕೇಪ್ ಆಗ್ಬಿಟ್ಟ ಮಗ. ನನಗೆ ಏಳ್ ಕೆರೆ ನೀರು ಕುಡಿಸ್ತದ ಮಗನೇ. ನೀನು ಚಳ್ಳೆ ಹಣ್ಣು ತಿನ್ನಿಸ್ಲಿಲ್ಲ, ನಾನು ಮಂಕ್ರಿ ಗಂಗಣ್ಣನೇ ಅಲ್ಲ. ಹೋಗ್ ಮಗನೇ, ಅಲ್ಲಿ ಕೂತ್ಕೊಂಡು ಹೋಗಿ ಕೋಡ್ಬಳೆ ಚಕ್ರಿ ತಿನ್ನೋಗು. ನಾನಿದ್ದೀನಿ, ಹೋಗು ಹೋಗು.
ಅಲ್ಲೋ ಕಾರ್ಪೊರೇಷನ್ ಏನ ನಿಮ್ಮ ಮನೇಲಿ ಪಾಯ್ಖಾನೆ ಕಟ್ಕೊಂಡ್ಬಿಟ್ಟಿದ್ಯಾ ರೇ? ತಿನ್ನೋದು ಕಮ್ಮಿ ಮಾಡ್ರಿ, ಅವಾಗ ಬರೋದು ಕಮ್ಮಿ ಆಗ್ತದೆ, ಅವಾಗ ಎಲ್ಲ ಸರಿ ಹೋಗ್ತದೆ. ದರಿದ್ರ ನನ್ನ ಮಕ್ಳು. ಹಲೋ ಕಾರ್ಪೊರೇಷನ್, ಏನು ನಿಮ್ಮ ಮನೆ ಹತ್ರ ಕಜ್ಜಿ ನಾಯ ರೇ? ನೀವು ಕಜ್ಜಿ ನಾಯನ ಕಚ್ಬಿಡ್ರಿ, ನಿಮಗೂ ಕಜ್ಜಿ ಬಂದ್ಬಿಡ್ತಾರೆ. ನನ್ನ ಮಕ್ಕಳು ಪಾಯ್ಖಾನೆ ಅಂತೆ ಕಜ್ಜಿ ನಾಯ ಅಂತೆ. ನಾ ಏನು
ಯಾಕೋ ಗೋಪಾಲ ಅಪ್ಸೆಟ್ ಆಗಿದ್ಯಾ? ಗಂಗಣ್ಣವ್ರೇನಾದ್ರು ಬೈದ್ರಾ?
ಅಯ್ಯೋ ಏನ್ ಬೈಯೋದೋ ಏನೋ. ಗಂಗಣ್ಣ ಬರೀ ಬೈಯೋದಲ್ಲ, ಅವ್ರು ಯಾವ ಡಾಕು ಹತ್ರ ಮಗಳನ್ನ ಎತ್ಬಿಟ್ಟವನೆ, ಅವಳನ್ನ ಮದುವೆ ಆಗು ಆಗು ಅಂತಾನೆ. ಆ ಕಡೆ ನೋಡಿದ್ರೆ ನಮ್ಮ ಅಕ್ಕ ಅವನ ಮಗಳನ್ನ ಮದುವೆ ಆಗು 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 ಅಂತಾಳೆ. ನಾನು ಯಾರನ್ನ ಮದುವೆ ಆಗೋದು? ಈ ಹುಡುಗರು ವಯಸ್ಸಿಗೆ ಬಂದು ಸ್ವಲ್ಪ ಮೀಸೆ ಚಿಗುರು ಬಿಟ್ರೆ ಸಾಕು, ಆಂಟೀರು ಚಿಕ್ಕವರು ದೊಡ್ಡವರು ಎಲ್ಲಾ ತರ ಹೆಣ್ಮಕ್ಳು ಡೌಡಿಯಾಗಿ ಶುರು ಮಾಡ್ಬಿಡ್ತಾರೆ. ನಮ್ಮ ಪಾಡು ಏನ್ ಹೇಳಿ ನೋಡು, ಹೆಂಗಾದ್ರೂ ಮಾಡಿ ನಮ್ಮ ಅಕ್ಕನ್ನ ಅವ್ರ ಮಗಳನ್ನ ಊರಿಗೆ ಎಸ್ಕೇಪ್ ಆಗೋ ಥರ ಒಂದು ಐಡಿಯಾ ಕೊಡು ತಂದೆ.
ಐಡಿಯಾಗೇನು ಮಹಾ ಬೇಕಾದಷ್ಟಿದೆ.
ಹ್ಮ್, ನೀನ್ ಹಿಂಗೆ ಅಂದಾಗಲೇ ಗೊತ್ತಾಯ್ತು ನೀನು ಕಾರ್ಪೊರೇಷನ್ ಕೆಲಸ ಮಾಡೋದು ಅಂತ. ಆಯ್ತು ಕೊಡ್ತೀನಿ, ಇರೋದು ಇಷ್ಟೇ. ಒಂದು
ಕೊಡಲಿ, ನೀನೇನು ವರಿ ಮಾಡ್ಕೋಬೇಡ ಗುರು. ಸಂಜೆ ಬಂದು ನಿಮ್ಮ ಅಕ್ಕಂಗೊಂದು ಬಾಂಬ್ ಇಡ್ತೀನಿ. ಅವಾಗ ಅಕ್ಕ ಅವ್ರ ಮಗಳು ಇಬ್ರು ಮನೆ ಬಿಟ್ಟು ಓಡ್ತಾ ಇರ್ಬೇಕು.
ಅದ ಓಕೆ.
ಓಕೆನಾ?
ಈ ಐಡಿಯಾ ಕಿರೋ ಬರೋದಲ್ಲ ಕಿತ್ಕೊಬಿಟ್ಟಲ್ಲ ಅಂತ.
ಹಾ.